ನಮಸ್ಕಾರ. ನಿನ್ನೆ ಒಂದು ಪತ್ರಿಕಾ ವರದಿ ನೋಡಿದ್ದೀವಿ. ಶಿವಮೊಗ್ಗದಲ್ಲಿ ಸಾಕು ಬೆಕ್ಕಿನ ಕಚ್ಚುವಿಕೆಯಿಂದ ಒಬ್ಬರು ಮಹಿಳೆ ಮೃತರಾದರು. ಅದು ರೇಬಿಸ್ ಆ ಬೆಕ್ಕಿಗೆ ಸೋಂಕು ತಗುಲಿತ್ತು ಅನ್ನುವಂಥದ್ದು ಒಂದು ವರದಿ. ಬಹುಶಃ ಇದೊಂದು ಅಪರೂಪದ ಘಟನೆ. ನಮ್ಮಲ್ಲಿ ನಾಯಿಗಳಲ್ಲಿ ರೇಬಿಸ್ ಹರಡೋದು ಭಾಳ ಬೇಗ. ರೇಬಿಸ್ ನಾಯಿಗಳ ಕಡಿತದಿಂದ ಮರಣ ಹೊಂದೋರು ಹೆಚ್ಚು. ಆದರೆ ಇತ್ತೀಚೆಗೆ ಆ್ಯಂಟಿ ರೇಬಿಸ್ ಇಂಜೆಕ್ಷನ್ಗಳನ್ನು ತಕ್ಷಣ ತಗೊಳ್ತಾರೆ. ಮೊದಲೆಲ್ಲ ಹೊಕ್ಕುಳ ಸುತ್ತ 8-9 ಇಂಜೆಕ್ಷನ್ ತಗೋಬೇಕಿತ್ತು. ಭಾಳ ನೋವು ಮತ್ತು ಭಾಳ ಅದು ಇಂಜೆಕ್ಷನ್ ತಗೊಂಡಾಗ ಜ್ವರ ಬರ್ತಿತ್ತು, ಮಕ್ಕಳು ಭಾಳ ಭಯ ಪಡ್ತಿದ್ರು. ಆದರೆ ಅನಿವಾರ್ಯ ಆಗಿತ್ತು. ಈಗ ತೋಳಿಗೆ ಕೊಡುವಂಥ ಆ್ಯಂಟಿ ರೇಬಿಸ್ ಇಂಜೆಕ್ಷನ್ ಇದೆ. ಅದೇ ರೀತಿ ನಮ್ಮ ಸಾಕು ಪ್ರಾಣಿಗಳಿಗೆ ನಾವು ಲಸಿಕೆ ಕೂಡ, ರೇಬಿಸ್ ಬರದೇ ಇರುವಂಥ ಲಸಿಕೆಯನ್ನು ಪ್ರತಿ ವರ್ಷ ಕೊಡುವಂಥ ವ್ಯವಸ್ಥೆ ಕೂಡ ಇದೆ. ಇದರಿಂದ ಏನಾಗ್ತದೆ ಅಂದರೆ ಧೈರ್ಯವಾಗಿ ನಾವು ನಮ್ಮ ಸಾಕು ಪ್ರಾಣಿಯನ್ನು ಸಾಕ್ಬೋದು. ಸಾಕು ಪ್ರಾಣಿ ಸಾಕ್ಬೇಕಾದ್ರೆ ಏನಾಗುತ್ತಂದರೆ ಅವು ಬೇಕಂತಲ್ಲ, ಪ್ರೀತಿಯಿಂದ ಪರ್ಚೋದು, ಕಚ್ಚೋದು, ಕೆಲವು ಸಂದರ್ಭದಲ್ಲಿ ಅವುಗಳ ಲೆಕ್ಕಾಚಾರ ತಪ್ಪಿ ಹಲ್ಲುಗಳು ನಮ್ಮ ದೇಹಕ್ಕೆ ನಾಟುವಂಥದ್ದು ಸಹಜ. ಆದ್ದರಿಂದ ನಾವು ಸಾಕು ಪ್ರಾಣಿಗಳ ಮೇಲೆ ಎಷ್ಟು ಪ್ರೀತಿ ಇರುತ್ತೋ ಆ ಪ್ರೀತಿಯನ್ನು ಅವುಗಳಿಗೆ ಕಾಯಿಲೆ ಬರದ ರೀತಿಯಲ್ಲಿ ಲಸಿಕೆ ಕೊಡಿಸೋದು ಕೂಡ ಬಹಳ ಮುಖ್ಯ. ಬರೀ ರೇಬಿಸ್ ಮಾತ್ರ ಅಲ್ಲ, ಇನ್ನು ಅನೇಕ ಡಿಸ್ಟೆಂಪರ್ ಅಂತ ಕಾಯಿಲೆ, ಆ ಕಾಯಿಲೆ ಒಬ್ರಿಗೊಬ್ರಿಗೆ ಹರಡದೇ ಇರ್ಬೋದು, ಬಟ್ ನಾವು ಸಾಕಿದ ಪ್ರಾಣಿನ ಅದು ಆಹುತಿ ತಗೊಬಿಡುತ್ತೆ. ಹಾಗಾಗಿ ರೇಬಿಸ್ಗೆ, ಡಿಸ್ಟೆಂಪರು, ಮತ್ತೊಂದು ಕೆಮ್ಮು ಬರುತ್ತೆ, ಕಾಫ್ ಅಂತ ಹೇಳ್ತಾರೆ ಅದಕ್ಕೆ, ಅದು ಇವಕ್ಕೆಲ್ಲ ಸೇರಿ ವರ್ಷಕ್ಕೊಂದು ಸಾರಿ ನಾವು ಲಸಿಕೆಯನ್ನು ಕೊಡಿಸ್ಬೇಕು. ಈ ಲಸಿಕೆಗಳು ಪಶುವೈದ್ಯ ಶಾಲೆಯಲ್ಲಿ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ನಾವು ಖಾಸಗಿ ಔಷಧಿ ಅಂಗಡಿಯಿಂದ ಅದನ್ನು ಶೀತಲೀಕರಣ ವ್ಯವಸ್ಥೆಯಲ್ಲಿ ತಂದು ನಮ್ಮ ಫ್ರಿಜ್ನಲ್ಲಿ ಇಟ್ಟು ವೈದ್ಯರನ್ನು ಕರೆಸಿ ಕೊಡಿಸ್ಬೇಕು. ಇದನ್ನು ಡೇಟನ್ನು ಬರೆದಿಟ್ಕೋಬೇಕು. ಮತ್ತೆ ಮುಂದಿನ ವರ್ಷ ಆ ದಿನಾಂಕದೊಳಗೆ ಮತ್ತೆ ಕೊಡಬೇಕು. ಇಲ್ಲದೇ ಇದ್ದರೆ ನಾವು ಸಾಕುವ ಸಾಕು ಪ್ರಾಣಿ ನಮ್ಮಿಂದ ಅಗಲುತ್ತೆ, ಅಥವಾ ನಾವು ಅದಕ್ಕೆ ಆ ಸೋಂಕಿಗೆ ಒಳಪಟ್ಟರೆ ನಮ್ಮ ಜೀವನೂ ಕೂಡ ತಗೊಳುತ್ತೆ ಅನ್ನೋದಕ್ಕೆ ಶಿವಮೊಗ್ಗದ ಒಂದು ಬೆಕ್ಕು ಸಾಕಿದ ಮಹಿಳೆಯ ಒಂದು ಮೃತರಾದ ವರದಿನೇ ನಮಗೆ ಕಣ್ಣೆದುರಿಗೆ ಇದೆ.